ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಸಿಂಪಲ್ ಆಗಿ ಕುಕ್ಕರ್ ಅಲ್ಲಿ ಮುದ್ದೆನ ಹೇಗ್ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮ್ಗೆ ಹಳ್ಳಿ ಕಡೆ ಮಾಡೋ ತರ ಇಲ್ಲಿ ಮಾಡೋದಕ್ ಆಗೋದಿಲ್ಲ. ಸೊ ಹಂಗಾಗಿ ಇವತ್ತು ಕುಕ್ಕರ್ ಅಲ್ಲೇನೆ ನಾನು ಮುದ್ದೆನ ಮಾಡ್ಕೊಳ್ಳೋದು ಯಾವಾಗ್ಲೂನು. ಅದನ್ನ ಇವತ್ತು ನಿಮ್ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದ್ಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದ್ರಲ್ಲಿ ಒಂದು 3/4 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಂಡಿದೀನಿ. ನಾನಿಲ್ಲಿ 2 ಮುದ್ದೆ ಮಾಡ್ತಾ ಇದ್ದೀನಿ, ಹಾಗಾಗಿ ಬರೀ ಇಷ್ಟೇ ನೀರ್ ತಗೊಂಡಿದ್ದೀನಿ. ನೀವೇನಾದ್ರೂ ಜಾಸ್ತಿ ಮುದ್ದೆ ಮಾಡ್ತೀರಾ ಅಂತ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ನೀರ್ನ ಹಾಕೋಬೇಕಾಗತ್ತೆ. ಇವಾಗ ಒಂದ್ ಸ್ವಲ್ಪ ಕಲ್ಲುಪ್ಪುನ ಹಾಕ್ಬಿಟ್ಟು ನೀರ್ ಕುದಿ ಬರೋವರ್ಗುನು ಕಾಯ್ಬೇಕಾಗತ್ತೆ. ಕುದಿ ಬಂದಿದ್ ನೀರ್ಗೆ ಒಂದು 3/4 ಬಟ್ಲಾಗುವಷ್ಟು ರಾಗಿ ಹಿಟ್ಟನ್ನ ಹಾಕೊಂಡಿದೀನಿ ನಾನು. ನೀರು ಚೆನ್ನಾಗಿ ಕುದಿ ಬರ್ಬೇಕು, ಆಮೇಲೆ ನೀವು ಹಿಟ್ಟನ್ನ ಹಾಕ್ಬೇಕು. ಯಾವ್ದೇ ಕಾರಣಕ್ಕೂ ನೀರ್ ಬೆಚ್ಚಗಾದವಾಗ ಅಥವಾ ಬಿಸಿ ಆದವಾಗ ಹಾಕೋದಕ್ ಹೋಗ್ಬೇಡಿ. ಚೆನ್ನಾಗಿ ಕುದಿ ಬಂದ್ಮೇಲೆ ಹಿಟ್ಟನ್ನ ಹಾಕ್ಬಿಟ್ಟು ಅದು ಚೆನ್ನಾಗಿ ಮೇಲ್ಗಡೆ ಹಿಟ್ಟು ಮೇಲೆಲ್ಲ ಈ ತರ ಉಕ್ಕೋ ತರ ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಅದಾದ ನಂತರ ಫುಲ್ ಲೋ ಫ್ಲೇಮ್ ಅಲ್ಲಿ ಇಟ್ಬಿಡಿ. ಯಾಕಂತಂದ್ರೆ ಹಿಟ್ಟು ಮೇಲ್ಗಡೆ ಬಿಸಿ ಆದ್ರೆ ಒಳಗಡೆ ಚೆನ್ನಾಗ್ ಬೇಯತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದ್ಸಲ ಮೇಲೆ ಫುಲ್ ಉಕ್ಕೋ ತರ ಮಾಡ್ಬಿಟ್ಟು ಅದಾದ ನಂತರ ಲೋ ಫ್ಲೇಮ್ಗೆ ಹಾಕೋಬೇಕಾಗತ್ತೆ ಸ್ಟವ್ನ. ಇವಾಗ ಚೆನ್ನಾಗಿ ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನ ಒಂದ್ಸಲ ನಾದ್ಕೋಬೇಕಾಗತ್ತೆ. ನೋಡಿ, ನಾನ್ ನಾದ್ತಾ ಇದ್ದೀನಲ್ವಾ, ಇಲ್ಲಿ ನಮ್ಗೆ ಹಿಟ್ಟಿನ ದೊಣ್ಣೆ ಆಗ್ಲಿ ಏನು ಸಿಗೋದಿಲ್ಲ, ಸಿಗೋದು ಈ ಸೌಟ್ ಮಾತ್ರನೇ. ಇದ್ರಲ್ಲೇನೆ ನಾನ್ ಮಾಡ್ಕೊಳ್ಳೋದು ಯಾವಾಗ್ಲೂನು. ಉಡ್ಡುದು ಕೋಲ್ ಬರತ್ತಲ್ವಾ ಸೌಟು, ಅಥವಾ ದೋಸೆ ಕಡ್ಡಿ ತರದ್ ಬರತ್ತೆ ಅಲ್ವಾ, ಅದ್ರಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಯಾವ್ದ್ ಸಿಗುತ್ತೆ, ಮುದ್ದೆ ಮಾಡಕ್ ಗೊತ್ತಿದ್ರೆ ನಾವ್ ಯಾವ್ದ್ರಲ್ಲಿ ಬೇಕಿದ್ರೂನು ಮಾಡ್ಕೊಳ್ಬೋದು. ನಾನು ಅಷ್ಟೇನೆ ಯಾವಾಗ್ಲೂ ಇದ್ರಲ್ಲೇನೆ ಮಾಡ್ಕೊಳ್ಳೋದು. ಮುದ್ದೆ ಕೋಲ್ ಇದೆ, ಬಟ್ ನನ್ಗೆ ಮುದ್ದೆ ಕೋಲಲ್ಲಿ ತಿರ್ಗೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ನಾನು ಮಲ್ನಾಡ್ ಹುಡ್ಗಿ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ಗೆ ಮುದ್ದೆ ತುಂಬಾನೇ ಇಷ್ಟ. ಸೊ ಹಂಗಾಗಿ ಅವ್ರಿಗೋಸ್ಕರ ಮುದ್ದೆನ ಕಲ್ತು ನಾನು ಯಾವ್ದ್ ಸಿಗತ್ತೆ ಅದ್ರಲ್ಲೇನೆ ಮಾಡ್ತಾ ಇರ್ತೀನಿ. ಮುದ್ದೆ ಕೋಲಲ್ಲಿ ಅಷ್ಟಾಗಿ ನನ್ಗೂ ತಿರ್ಗೋದಕ್ ಬರೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಇದೇ ರೀತಿಯಾಗಿ ಯಾವಾಗ್ಲೂ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟು ಅದ್ರಲ್ಲಿ ಒಂದು ಸಹ ಗಂಟಿಲ್ದೆ ಇರೋ ರೀತಿ ಚೆನ್ನಾಗಿ ಇದನ್ನ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೀವು ನಾನ್ ತೋರಿಸ್ತಾ ಇದ್ದೀನಲ್ವಾ, ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಸಹ ಗಂಟಿರ್ಬಾರ್ದು. ಆಮೇಲೆ ನೀವು ಫುಲ್ಲು ಬಿಸಿ ನೀರು ಮರಳಬೇಕಾದ್ರೆ ಫುಲ್ಲು ಮೇಲ್ ಬಂದಿದ ತಕ್ಷಣ ಹೈ ಫ್ಲೇಮ್ ಅಲ್ಲೇ ಇಟ್ಕೊಂಡು ಹಿಟ್ಟನ್ನ ಹಾಕೋದಕ್ ಹೋಗ್ಬೇಡಿ. ನೀರೇನಾದ್ರೂ ಮರಳ್ತಾ ಇದೆ, ಕುದಿ ಬಂದಿದೆ ಅನ್ಬೇಕಾದ್ರೆ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹಿಟ್ಟನ್ನ ಹಾಕೊಳ್ಳಿ. ಅವಾಗ ನಿಮ್ಗೆ ಮುದ್ದೆ ಅನ್ನೋದು ಗಂಟಾಗೋದಿಲ್ಲ. ಇವಾಗ ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಮೇಲ್ಗಡೆ ನೀರನ್ನ ಹಾಕಿ ಒಂದು 5 ನಿಮಿಷ ಲೋ ಫ್ಲೇಮ್ ಅಲ್ಲಿ ಪ್ಲೇಟ್ ನ ಮುಚ್ಚಿಬಿಟ್ಟು ಬೇಯೋದಕ್ ಬಿಡ್ಬೇಕಾಗತ್ತೆ. ಯಾಕಂದ್ರೆ ಹಿಟ್ಟು ಚೆನ್ನಾಗಿ ಬೇಯ್ಬೇಕು, ಅದಕ್ಕೋಸ್ಕರ ಒಂದು 5 ನಿಮಿಷ ನೀವು ಬಿಡ್ಲೇಬೇಕಾಗತ್ತೆ. ಬೇಕಾದ್ರೆ ಟೈಮ್ ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನೀವು 5 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಪ್ಲೇಟ್ ನ ಮುಚ್ಚಿ ನೀವು ಬೇಯೋದಕ್ ಬಿಟ್ರೆ ಆಗೋಯ್ತು. ಹಳ್ಳಿ ಕಡೆ ಎಲ್ಲ ಹೆಂಗ್ ಮಾಡ್ತೀವಿ ಅಂತ ಅಂದ್ರೆ, ಒಂದು ಪಾತ್ರೆನಲ್ಲಿ ಈ ರೀತಿ ರಾಗಿ ಹಿಟ್ಟನ್ನ ಹಾಕಿರ್ತೀವಲ್ವಾ, ಅದು ಬೆಂತ ಬೆಂದಿಲ್ವಾ ಅಂತ ಹೆಂಗ್ ಗೊತ್ತಾಗತ್ತೆ ಅನ್ನೋದಕ್ಕೋಸ್ಕರ ಪ್ಲೇಟ್ ಮುಚ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬೌಲ್ ಅಲ್ಲಿ ನೀರ್ನ ಇಡ್ತೀವಿ. ಆ ನೀರ್ ಕಾದಿದೆ ಅಂತ ಅಂದ್ರೆ ಹಿಟ್ಟು ಬೆಂದಿದೆ ಅಂತ ಅರ್ಥ. ಈ ರೀತಿನೂ ಮಾಡ್ಕೊಳ್ತೀವಿ. ಬಟ್ ಇವಾಗ ನನ್ಗೆ ಮುದ್ದೆ ಮಾಡೋದಕ್ಕೆಲ್ಲ ಬರೋದ್ರಿಂದ ನಾನು ಆ ರೀತಿ ಏನು ಮಾಡ್ಕೊಳ್ಳೋದಿಲ್ಲ. ನನಗ್ ಗೊತ್ತಾಗತ್ತೆ ಬೆಂದಿದ್ಯೋ ಬೆಂದಿಲ್ವೋ ಅಂತ. ನೋಡಿ, ಹಿಟ್ಟು ಚೆನ್ನಾಗಿ ಈ ಕಲರ್ ಬಂದ್ಬಿಡ್ಬೇಕು. ನಿಮ್ಗೆ ಗೊತ್ತಾಗ್ಬಿಡತ್ತೆ ನೋಡೋರ್ಗೆ ಹಿಟ್ಟು ಬೆಂದಿದ್ಯಾ ಬೆಂದಿಲ್ವಾ ಅಂತ. ಸೊ ಇವಾಗ ಚೆನ್ನಾಗಿ ಹಿಟ್ಟು ಬೆಂದಿದಾಗಿದೆ. ಒಂದ್ 5 ನಿಮಿಷ ಪ್ಲೇಟ್ ಮುಚ್ಚಿದ್ರೆ ಸಾಕು, ನಿಮ್ಗೆ ಕರೆಕ್ಟ್ ಆಗಿ ಹಿಟ್ಟು ಬೆಂದ್ಬಿಡತ್ತೆ. 5 ನಿಮಿಷಕ್ಕೆ ಕರೆಕ್ಟ್ ಆಗಿ ಬೇಯುತ್ತೆ. ಆಮೇಲೆ ತುಂಬಾ ಹೊತ್ತವರ್ಗುನು ಬಿಡೋದಕ್ ಹೋಗ್ಬೇಡಿ, ಹಿಟ್ಟು ಸೀದೋಗ್ಬಿಡತ್ತೆ, ತಳ ಎಲ್ಲ ಸೀದ್ ಬಿಡತ್ತೆ. ಸೊ ತುಂಬಾ ಹೊತ್ತವರ್ಗೆಲ್ಲ ಬಿಡೋದಕ್ ಹೋಗ್ಬೇಡಿ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಮತ್ತೆ ನೀವು. ಯಾಕೆ ಅಂತಂದ್ರೆ ಫಸ್ಟ್ ನಾವು ಮುಕ್ಕಾಲ್ ಭಾಗದಷ್ಟು ಮಾತ್ರನೇ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಇನ್ನೊಂದ್ ಕಾಲ್ ಭಾಗನ ನಾವು ಈ ಟೈಮ್ ಅಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಸೌಟ್ಗೆ ಸ್ವಲ್ಪನೇ ನೀರನ್ನ ಹಾಕೋತಾ ಹಾಕೋತಾ ನೀವು ಮಿಕ್ಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಫುಲ್ಲು ಅಂಟ್ಕೊಂಡ್ಬಿಡತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಚ್ಕೊಳ್ತಾ ನೀವು ಈ ರೀತಿ ಮಾಡ್ಬೋದು. ನೀವು ನೀರ್ ಬದಲಾಗಿ ಎಣ್ಣೆ ಕೂಡ ಹಚ್ಕೋಬಹುದು. ಒಂದು ಸಹ ಗಂಟಿಲ್ದೆ ಇರೋ ರೀತಿ ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ ನಂತರ ಒಂದು ಪ್ಲೇಟ್ ನ ತಗೊಂಡು ಅದಕ್ಕೆ ನೀರು ಅಥವಾ ಎಣ್ಣೆನ ಸವರ್ಕೋಬೇಕಾಗತ್ತೆ. ಮತ್ತೆ ಇದು ತುಂಬಾ ಬಿಸಿ ಇದ್ದವಾಗ್ಲೇನೆ ನೀವು ಮುದ್ದೆನ ಕಟ್ಟಬೇಕು, ಇಲ್ಲ ಅಂತಂದ್ರೆ ಮುದ್ದೆ ಕಟ್ಟೋದಕ್ ಆಗೋದಿಲ್ಲ. ಸೊ ನೋಡ್ತಾ ಇದೀರಲ್ವಾ, ಹಿಟ್ಟು ಎಷ್ಟು ಚೆನ್ನಾಗ್ ಬೆಂದಿದೆ ಅಂತ ಅಂದ್ರೆ ಚೆನ್ನಾಗಾಗಿದೆ ಹಿಟ್ಟು. ಸೊ ಈ ರೀತಿ ಇರ್ಬೇಕು. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಇದ್ರ ಜೊತೆಗೆ ಅನ್ನ ಅಥವಾ ನುಚ್ಚು ಇದನ್ನ ಮಿಕ್ಸ್ ಮಾಡ್ತಾರೆ. ಯಾಕಂತಂದ್ರೆ ಒಬ್ಬೊಬ್ರು ಮನೇಲಿ ಒಂದೊಂದ್ ತರ ಮುದ್ದೆಗಳನ್ನ ಮಾಡ್ತೀವಿ. ಸಾಮಾನ್ಯವಾಗಿ ನುಚ್ಚು ಹಾಕ್ಬಿಟ್ಟು ಮುದ್ದೆ ಮಾಡ್ತಾರೆ ಅಲ್ವಾ, ಅದು ಕೂಡ ಸೇಮ್ ಇರತ್ತೆ. ಬಟ್ ಫಸ್ಟ್ ನಾವು ನುಚ್ಚುನ ಚೆನ್ನಾಗ್ ಬೇಯಿಸ್ಕೋಬೇಕು. ಇಲ್ಲ ಅಂತಂದ್ರೆ ಬೆಂದಿರುವಂತಹ ಅನ್ನ ಇರತ್ತಲ್ವಾ, ಅದನ್ನ ಕುದಿ ಬಂದಿರೋ ನೀರ್ಗ್ ಹಾಕ್ಬಿಟ್ಟು ಅದಾದ ನಂತರ ಅದಕ್ಕೆ ಹಿಟ್ಟನ್ನ ಹಾಕೊಂಡ್ರೆ ಅನ್ನ ಮುದ್ದೆ ಅನ್ನ ಆಗೋಗ್ಬಿಡತ್ತೆ ಅದು. ಸೊ ಅದು ಕೂಡ ತುಂಬಾ ಜನ ಇಷ್ಟ ಪಡ್ತೀರಾ. ಬಟ್ ಇವತ್ ನಾನು ಪ್ಲೈನ್ ಮುದ್ದೆ ತೋರಿಸ್ಕೊಡ್ತಾ ಇದ್ದೀನಿ. ಅದಾದ ನಂತರ ಪ್ಲೇಟ್ ಹಾಕೊಂಡು ಬಿಸಿ ಇದ್ದಾಗ್ಲೇನೆ ಚೆನ್ನಾಗಿ ಕೈ ಒಂದ್ ಸ್ವಲ್ಪ ನೀರ್ ಹಾಕಿ ಒದ್ದೆ ಮಾಡ್ಕೊಂಡು ಚೆನ್ನಾಗಿ ಈ ರೀತಿ ರೌಂಡ್ ಆಗಿ ಕಟ್ಕೊಂಡ್ರೆ ಮುದ್ದೆ ಅನ್ನೋದು ರೆಡಿ ಆಗೋಗುತ್ತೆ. ನಾನ್ ಮಾಡ್ಕೊಂಡಿದ್ದ ಹಿಟ್ಟಲ್ಲಿ ನನ್ಗೆ ಆಲ್ಮೋಸ್ಟ್ 2 ಮುದ್ದೆ ರೆಡಿ ಆಗೋಗಿತ್ತು. ಸೊ ಕುಕ್ಕರ್ ತುಂಬಾ ಜನ ಅನ್ಕೋತಾ ಇರ್ತೀವಿ ಪಾತ್ರೆನಲ್ಲಿ ನಾನ್ ಯಾಕೆ ಮುದ್ದೆ ಮಾಡಲ್ಲ ಅಂತ ಅಂದ್ರೆ, ಪಾತ್ರೆನಲ್ಲಿ ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡ್ಬೇಕಾದ್ರೆ ಗಂಟ್ಗಳಾಗೋ ಚಾನ್ಸಸ್ ತುಂಬಾನೇ ಇರತ್ತೆ. ಸೊ ಹಂಗಾಗಿ ಕುಕ್ಕರ್ ಸ್ವಲ್ಪ ಅಗ್ಲ ಇರೋದ್ರಿಂದ ಈಸಿಯಾಗಿ ನಾವು ಅದನ್ನ ನಾದ್ಕೋಬಹುದು ಅನ್ನೋ ಕಾರಣಕ್ಕೋಸ್ಕರ ಕುಕ್ಕರ್ ಅಲ್ಲಿ ಮಾಡಿ ತೋರಿಸಿದ್ದು. ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ನೀವು ಕೂಡ ಮಾಡ್ಕೊಳ್ಳಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.